Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಮತ್ತೊಂದು ಸಾರಿ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸುವವನಾಗಿದೆ. ಈ ಒಂದು ದಿನದ ವಾಕ್ಯ ಭಾಗಕ್ಕಾಗಿ 1ನೇ ಕೊರಿಂಥ 10ನೇ ಅಧ್ಯಾಯ 13ನೇ ವಚನವನ್ನ ತೆಗೆದುಕೊಂಡಿದ್ದೇವೆ. ಈ ವಾಕ್ಯ ಹೇಳ್ತದೆ, ಮನುಷ್ಯನು ಸಹಿಸಬಹುದಾದಂಥ ಶೋಧನೆಯ ಹೊರತು ಬೇರೆ ಯಾವುದು ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನ ಮೀರುವ ಶೋಧನೆಯನ್ನ ನಿಮಗೆ ಬರಗೊಳಿಸದೆ ನೀವು ಅದನ್ನ ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವಂತ ಮಾರ್ಗವನ್ನು ಸಿದ್ಧ ಮಾಡುವನು ಎಂಬುದಾಗಿ. ಪ್ರಿಯರೇ, ಈ ಒಂದು ವಾಕ್ಯ ಭಾಗವನ್ನ ನಾವು ಅರ್ಥ ಮಾಡಿಕೊಳ್ಳುವಾಗ ನಮ್ಮ ಒಬ್ಬೊಬ್ಬರ ಶೋಧನೆ, ನಮ್ಮ ಒಬ್ಬೊಬ್ಬರ ಶೋಧನೆ ಸಹಿಸಿಕೊಳ್ಳುವಂತ ಶಕ್ತಿ ಎಷ್ಟಿದೆ ಎಂಬುದಾಗಿ ದೇವರಿಗೆ ಗೊತ್ತಿದೆ. ಸೊ ಹಾಗಾಗಿ ಎಲ್ಲಾ ಮನುಷ್ಯರು ಒಂದೇ ರೀತಿಯಾಗಿರುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯ ಒಂದೊಂದು ರೀತಿಯಲ್ಲಿ ಆತನ ಶಕ್ತಿ, ಆತನ ಬಲ ಇರುವಂತದ್ದಾಗಿದೆ. ಆದರೆ ದೇವರನ್ನ ನಂಬಿದಂತ ಮನುಷ್ಯನಿಗೆ ದೇವ್ರ ವಾಕ್ಯ ಹೇಳ್ತದೆ ಇಲ್ಲಿ, ನೀವು ಮನುಷ್ಯನು ಸಹಿಸಿಕೊಳ್ಳುವುದಂತ ಶೋಧನೆಯ ಹೊರತು ಬೇರೆ ಯಾವುದು ನಿಮಗೆ ಕೊಡುವುದಿಲ್ಲ ಎಂಬುದಾಗಿ, ಸಂಭವಿಸಲಿಲ್ಲ ಎಂಬುದಾಗಿ ಹೇಳ್ತಾನೆ ಪ್ರಿಯರೇ. ಹಾಗಾಗಿ ನಮ್ಮ ನಮ್ಮ ಶಕ್ತಿಯನ್ನ ಮೀರುವಂತ ಶೋಧನೆಯನ್ನು ಮಾತ್ರ ದೇವರು ನಮಗೆ ಕೊಡುವವನಾಗಿದ್ದಾನೆ. ಅದಕ್ಕಿಂತ ಹೆಚ್ಚಾಗಿ ನಮಗೆ ಶೋಧನೆಯನ್ನ ಕೊಡುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡಿದ್ದಾನೆ. ಒಂದು ವೇಳೆ ಶೋಧನೆ ಆಗುತ್ತಲೇ ತಪ್ಪಿಸಿಕೊಳ್ಳುವಂತ ಮಾರ್ಗವನ್ನು ಕೂಡ ದೇವರು ನಮಗೆ ಸಿದ್ಧ ಮಾಡಿ ಕೊಡುವನು ಎಂಬುದಾಗಿ ವಾಕ್ಯ ಹೇಳ್ತದೆ ಪ್ರಿಯ. ಹಾಗಾಗಿ ದೇವರಲ್ಲಿ ನಂಬಿಕೆ ಇಟ್ಟಿರತಕ್ಕಂಥ ನಿಮ್ಮೆಲ್ಲರನ್ನು ಕೂಡ ನಿಮ್ಮ ನಿಮ್ಮ ಶೋಧನೆಗೆ ತಕ್ಕಂತ ಕಾರ್ಯಗಳನ್ನ ದೇವರು ಮಾಡುವವನಾಗಿದ್ದಾನೆ. ಒಂದು ವೇಳೆ ಶೋಧನೆ ಹೆಚ್ಚಾಗ್ತದೆ ಎಂಬುದಾಗಿ ಬಯಸುವಾಗ ತಪ್ಪಿಸಿಕೊಳ್ಳುವಂತ ಮಾರ್ಗವನ್ನು ಕೂಡ ದೇವರು ದಯಪಾಲಿಸುವವನಾಗಿದ್ದಾನೆ. ಉದಾಹರಣೆಗೆ ನಾವು ನೋಡುವಾಗ ಯೇಸು ಕ್ರಿಸ್ತನು ಸಮುದ್ರ ಮಧ್ಯದಲ್ಲಿ, ಸಮುದ್ರದ ಮೇಲೆ ನಡೆಯುವಾಗ ಪೇತ್ರನು ನೀರಿನ ಮೇಲೆ ನಡೆಯುವುದಕ್ಕೆ ಬಯಸಿದನು. ಆದರೆ ತಕ್ಷಣ ಆತನು ಮುಳುಗುವಾಗ ಯೇಸು ಕ್ರಿಸ್ತನು ತನ್ನ ಕೈಯನ್ನ ನೀಡಿ ಆತನನ್ನ ಮೇಲೆ ಕೆತ್ತಿದ ಹಾಗೆ ನಾವು ಕೂಡ ಶೋಧನೆಯಲ್ಲಿ ಬಿದ್ದು ಮುಳುಗುವಂತ ಸ್ಥಿತಿಯಲ್ಲಿರುವಾಗ ಯೇಸು ಕ್ರಿಸ್ತನು ನಮ್ಮ ಕೈಗಳನ್ನು ಹಿಡಿದು ಮೇಲೆ ಕೆತ್ತಿ ನಿಲ್ಲಿಸುವವನಾಗಿದ್ದಾನೆ. ಈ ಒಂದು ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಕರ್ತನೆ ಮುಂಜಾನೆ ಸಮಯದಲ್ಲಿ ನಿನ್ನ ವಾಕ್ಯ ಹೇಳುವ ಹಾಗೆ ಮನುಷ್ಯನು ಸಹಿಸಬಹುದಾದಂತ ಶೋಧನೆಯ ಹೊರತು ಬೇರೆ ಯಾವುದು ನಿಮಗೆ ಸಂಭವಿಸಲಿಲ್ಲ ಎಂಬುದಾಗಿ ಹೇಳಿದ್ಯಾ ಸ್ವಾಮಿ. ಹೌದು ಕರ್ತನೆ, ನಮ್ಮ ನಮ್ಮ ಶೋಧನೆಗಳ, ನಮ್ಮ ನಮ್ಮ ಬಲಹೀನತೆಗಳನ್ನ ಬಲ್ಲಂತ ದೇವರು ತಕ್ಕ ಸಮಯದಲ್ಲಿ ಬೇಕಾದಂತ ಮಾರ್ಗವನ್ನು ನಮಗೋಸ್ಕರವಾಗಿ ಸಿದ್ಧ ಮಾಡಿಕೊಡುವಂತ ದೇವರು ಕರ್ತನೆ, ನಮ್ಮನ್ನ ಶೋಧನೆಯಿಂದ ಬಿಡುಗಡೆ ಮಾಡಲು ಶಕ್ತನಾದ ದೇವರು ನೀನಾಗಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರವಾಗಲಿ. ಈ ಒಂದು ಸಂಚಿಕೆಯನ್ನು ನೋಡುತ್ತಿರುವಂತ ಪ್ರತಿಯೊಂದು ಮಕ್ಕಳನ್ನ ನೀನು ಆಶೀರ್ವದಿಸು. ಅವರು ಯಾವ ಯಾವ ಶೋಧನೆಗಳಿದ್ದಾರೋ ಆ ಶೋಧನೆಗಳಿಂದ ಬಿಡುಗಡೆ ಮಾಡಿ ಅವರನ್ನ ಕಾಪಾಡು, ನಡೆಸು. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್.